ಕುಂದಾನಗರಿ ಬೆಳಗಾವಿಯಲ್ಲಿ ಮತ್ತೆ ಎಂಇಎಸ್ ಪುಂಡಾಟವನ್ನ ಮೆರೆದಿದ್ದಾರೆ. ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಎಂಇಎಸ್ ವಿಕೃತಿಯನ್ನ ಮೆರೆದಿದ್ದಾರೆ. ಈ ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಇದೆ ಅಲ್ವಾ, ಏಕೀಕರಣ ಸಮಿತಿ, ಮಹಾರಾಷ್ಟ್ರ ಏಕೀಕರಣ ಸಮಿತಿ, ಬರೀ ಇವರು ಖ್ಯಾತಿಯನ್ನ ತೆಗೆಯೋದು ಕನ್ನಡಿಗರ ಜೊತೆಗೆ, ಅಂದ್ರೆ ಕೆರಳಿಸೋದು, ಬರೀ ಪ್ರಚೋದನೆ ಕೊಡೋದು. ಮಹಾರಾಷ್ಟ್ರದ ನಾಡಗೀತೆ ಹಾಕಿ ನಾಡಗೀತೆಯನ್ನು ಹಾಕಿ ವಿಕೃತಿ ಮೆರೆದಿದ್ದಾರೆ. ಪಾಟೀಲ್ಗಳಿ ಗಣೇಶ ಮಂಡಳಿ ಮೆರವಣಿಗೆಯಲ್ಲಿ ಆಗಿರುವಂತಹ ಘಟನೆ ಇದು. ನನ್ನ ಮಹಾರಾಷ್ಟ್ರಕ್ಕೆ ಜಯವಾಗಲಿ ಎಂಬ ಗೀತೆಗೆ ಡ್ಯಾನ್ಸ್ ಮಾಡಿದ್ದಾರೆ. ನೋಡಿ, ಎಷ್ಟು ಧಿಮಾಕು ಇರಬೇಕು ಅಂತ ಇವರಿಗೆ, ಸೊಕ್ಕು ಎಷ್ಟು ಮಟ್ಟಿಗೆ ಇರಬೇಕು ಅಂತ, ನನ್ನ ಮಹಾರಾಷ್ಟ್ರಕ್ಕೆ ಜಯವಾಗಲಿ ಅಂತ ಕರ್ನಾಟಕದಲ್ಲಿ ಇದ್ಕೊಂಡು. ಹಾಗಾಗಿ ಆ ಹಾಡು ಯಾರು ಹಾಕಿದ್ರೋ ಅವನಿಗೆ ಖಾಕಿ ಬಿಸಿ ಮುಟ್ಟಿಸಿದೆ. ಆ ಯುವಕರಿಂದ ಕ್ಷಮಾಪಣೆ ಕೇಳಿಸಿದ್ದಾರೆ. ಜೈ ಕರ್ನಾಟಕ ಅಂತ ಘೋಷಣೆ ಕೂಗಿದ್ದಾರೆ, ಅಂದರೆ ಆತನ ಕಡೆಯಿಂದ. ನೋಡಿ, ಬೆಳಗಾವಿ ಪೊಲೀಸರು ಈ ಮಹತ್ವವಾದಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಮಹಾರಾಷ್ಟ್ರಕ್ಕೆ ಜೈ ಅಂಥೇಳಿ ಈ ಥರದ ಹಾಡುಗಳನ್ನು ಹಾಕಿ ಕನ್ನಡಿಗರನ್ನ ಕೆರಳಿಸಿ ಏನೋ ಒಂದು ಗಲಾಟೆ ಮಾಡುವಂಥ ಕುಮ್ಮಕ್ಕು ಇವರು ಎಂ ಎಸ್ನವರು ಸೇರಿಕೊಂಡು ಮಾಡ್ತಾ ಇದ್ರು.
ನಮಸ್ಕಾರ ಎಲ್ಲ ಮಂದಿಗೆ. ನಾ ವಿಸರ್ಜನ್ ಒಂದು ಸಾಂಗ್ ಪ್ಲೇ ಮಾಡಿದ್ರಿ, ತಪ್ಪಾಗಿದ್ರಿ ನಮ್ದು ಅದ. ಅದಕ್ಕೆ ನಮ್ದು ಕ್ಷಮಾ ಮಾಡ್ತಿದ್ರಿ ಎಲ್ಲ ಕನ್ನಡ ಅವರಿಗೆ. ಜೈ ಕರ್ನಾಟಕ. ನಮಸ್ಕಾರ ಎಲ್ಲ ಮಂದಿಗೆ. ನಾ ವಿಸರ್ಜನ್ ಒಂದು ಸಾಂಗ್ ಪ್ಲೇ ಮಾಡಿದ್ರಿ, ತಪ್ಪಾಗಿದ್ರಿ ನಮ್ದು ಅದ. ಅದಕ್ಕೆ ನಮ್ದು ಕ್ಷಮಾ ಮಾಡ್ತಿದ್ರಿ ಎಲ್ಲ ಕನ್ನಡ ಅವರಿಗೆ. ಜೈ ಕರ್ನಾಟಕ. ನಮಸ್ಕಾರ ಎಲ್ಲ ಮಂದಿಗೆ. ನಾ ವಿಸರ್ಜನ್.
ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶ್ರೀಧರ್, ಎಂ ಎಸ್ ಪುಂಡ್ರು ಪದೇ ಪದೇ ಖ್ಯಾತಿ ತೆಗಿತಾ ಇದ್ರು, ಈಗ ಗಣೇಶ ಹಬ್ಬನೂ ಕೂಡ ಬಿಡ್ತಾ ಇಲ್ಲ. ಇಲ್ಲಿ ಇದ್ಕೊಂಡು ಮಹಾರಾಷ್ಟ್ರದ ಪರ ಘೋಷಣೆ, ಅವ್ರ ಪರ ಹಾಡಾಕ್ತಾರೆ ಅಂತ ಹೇಳಿದ್ರೆ ಎಷ್ಟು ಧಿಮಾಕ್ ಅನ್ನೋದು ಸಹಜವಾಗಿ ಪ್ರಶ್ನೆ ಬರುತ್ತೆ ಇಲ್ಲಿ. ಅದಾದ್ಮೇಲೆ ಜೈ ಕರ್ನಾಟಕ ಅಂತ ಹೇಳಿಸಿದ್ದಾರೆ. ನಿಜಕ್ಕೂ ಪೊಲೀಸರ ಕಾರ್ಯವನ್ನು ಕೂಡ ಇಲ್ಲಿ ಮೆಚ್ಚುವಂಥದ್ದು. ಅಲ್ಲಿ ಯಾರೂ ಕೂಡ ಪ್ರಶ್ನೆ ಮಾಡಲಿಲ್ವಾ ಅಂತ ಈ ರೀತಿ ಆಗ್ತಾ ಇದ್ರು ಕೂಡ ಕನ್ನಡಿಗರು ಅಲ್ಲಿ.
ಪ್ರಭು, ಬೆಳಗಾವಿಯಲ್ಲಿ ಗಣೇಶೋತ್ಸವದ ಮೆರವಣಿಗೆ ಏನಿದೆ ಅದ್ದೂರಿಯಾಗಿ ನಡೆಯುತ್ತೆ. ಅದರಲ್ಲೂ ಕೂಡ ಏನು ಪ್ರಮು ಪ್ರಮುಖವಾಗಿ ಮುಂಬೈ ಮತ್ತು ಪೂನಾ ಬಳಿಕ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಏನೋ ಒಂದು ಮೆರವಣಿಗೆ ನಡೆಯುವಂಥದ್ದು ಕುಂದಾನಗರಿ ಬೆಳಗಾವಿಯಲ್ಲಿ. ಅದಕ್ಕೆ ಮುನ್ನುಡಿ ಬರೆದಂಥವರು ಏನು ಬಾಲಗಂಗಾಧರ ತಿಲಕ್ ಅಂತ ಹೇಳ್ಬೋದು. ಇದು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಒಂದು ಆರಂಭಗೊಂಡಂಥ ಗಣೇಶೋತ್ಸವ ದಿನೇ ದಿನೇ ತನ್ನ ಒಂದು ಸಂಭ್ರಮ ಕೂಡ ಹೆಚ್ಚಾಗ್ತಾ ಇದೆ. ಆದರೆ ಏನು ಬೆಳಗಾವಿಯಲ್ಲಿ ಗಣೇಶೋತ್ಸವದ ಮೆರವಣಿಗೆ ಸಂದರ್ಭದಲ್ಲಿ ಬೆಳಗಾವಿ ನಗರದ ಪಾಟೀಲ್ ಗಲ್ಲಿಯಲ್ಲಿ ನಾಡದ್ರೋಹಿ ಎಂ ಎಸ್ ಪುಂಡ್ರು ಪುಂಡಾಟಿಕೆ ಪ್ರದರ್ಶನ ಮಾಡಿರ್ತಕ್ಕಂಥದ್ದು. ಯಾಕಂದರೆ ಗಣೇಶನ ಮೂರ್ತಿಯ ಮೆರವಣಿಗೆ ಸಂದರ್ಭದಲ್ಲಿ ಸಾಕು ನೂರಾರು ಜನರು ಯುವಕರು ಡಿ ಜೆ ಹಾಡಿಗೆ ಕುಣಿದು ಕುಪ್ಪಳಿಸ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಏನು ಆ ಒಂದು ಡಿ ಜೆ ಸಾಂಗ್ನಲ್ಲಿ ಏಕಾಏಕಿ ಜೈ ಜೈ ಮಹಾರಾಷ್ಟ್ರ ಮಾಜಾ ಅನ್ನುವಂಥ ಒಂದು ಹಾಡನ್ನು ಅಲ್ಲಿ ಪ್ಲೇ ಮಾಡಲಾಗುತ್ತೆ. ಅಂದರೆ ಮಹಾರಾಷ್ಟ್ರಕ್ಕೆ ಜಯವಾಗಲಿ, ನನ್ನ ಮಹಾರಾಷ್ಟ್ರ ಜಯವಾಗಲಿ ಅನ್ನುವಂಥ ಹಾಡನ್ನು ಪ್ಲೇ ಆಗುತ್ತೆ. ಆ ಹಾಡಿಗೆ ಜನ ಕುಣಿತಾರೆ. ಇದೇ ಸಂದರ್ಭದಲ್ಲಿ ಏನು ಅಲ್ಲಿ ಸ್ಥಳೀಯರೇ ಆ ಒಂದು ವಿಡಿಯೋನ ಕೂಡ ಚಿತ್ರೀಕರಣ ಮಾಡ್ತಾರೆ. ತದನಂತರ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಅಪ್ಲೋಡ್ ಮಾಡೋ ಮೂಲಕ ಯಾವ ರೀತಿ ಒಂದು ನಾಡದ್ರೋಹಿ ಎಂ ಇ ಎಸ್ ಗಣೇಶೋತ್ಸವದ ಸಂದರ್ಭದಲ್ಲೂ ಕೂಡ ಗಣೇಶೋತ್ಸವ ಮೆರವಣಿಗೆ ಸಂದರ್ಭದಲ್ಲಿ ಭಾಷಾ ವಿವಾದವನ್ನು ಸೃಷ್ಟಿಸೋದು, ಗಡಿ ವಿವಾದವನ್ನು ಹುಟ್ಟುಹಾಕುವಂಥ ಪ್ರಯತ್ನ ಮಾಡ್ತದೆ ಅನ್ನೋಂಥ ವಿಚಾರಕ್ಕೆ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾರೆ. ಏನು ಒಬ್ಬ ಗಣೇಶೋತ್ಸವ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬೆಳಗಾವಿ ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡಿತ್ತು. ಅದರ ಭಾಗವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಚಾರ ಬೆಳಕಿಗೆ ಬರ್ತಿದ್ದಂತೆ ತಕ್ಷಣವೇ ಏನಂದರೆ ಆ ಪೊಲೀಸರು ಆ ಒಂದು ಮಂಡಳದ ವಿರುದ್ಧ ಕ್ರಮವನ್ನು ಜರುಗಿಸಿದ್ದಾರೆ. ಜೊತೆಗೆ ಆ ಒಂದು ಯುವಕ, ಯಾವ ಒಂದು ಯುವಕ ಈ ಒಂದು ಹಾಡನ್ನು ಪ್ಲೇ ಮಾಡಿದ್ನೋ, ಡಿ ಜೆ ಸಾಂಗ್ ಪ್ಲೇ ಮಾಡಿದ್ನೋ, ಆ ಒಂದು ಯುವಕ ಈಗ ನಾಡಿನ ಕನ್ನಡಿಗರಿಗೆ ಒಂದು ಕ್ಷಮೆಯಾಚನೆ ಮಾಡಿದ್ದಾನೆ. ಜೊತೆಗೆ ಜೈ ಕರ್ನಾಟಕ ಅನ್ನುವಂಥ ಒಂದು ಘೋಷಣೆ ಹಾಕುವ ಮೂಲಕ ತನ್ನ ತಪ್ಪನ್ನು ತಿದ್ದುಕೊಂಡಿದ್ದಾನೆ ಅಂತ ಹೇಳ್ಬೋದು. ಅಂದರೆ ಪೊಲೀಸರು ಏನು ತಕ್ಷಣವೇ ಈ ಒಂದು ಗಡಿ ವಿವಾದ ಏನು ಉಲ್ಬಣಗೊಳ್ಳದಂತೆ ತಡೆಯೋದಕ್ಕೆ ಯಾವ ರೀತಿ ಕಾನೂನು ಕ್ರಮ ತೆಗೆದುಕೊಳ್ಬೇಕು, ಆ ಕ್ರಮವನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಒಂದು ಕಡೆ ಪೊಲೀಸರು ಮಾಡಿದ್ದಾರೆ ಪ್ರಭು. ಯಾಕಂದರೆ ಈ ಒಂದು ಗಣೇಶೋತ್ಸವ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯದ ನಾನಾ ಭಾಗದಿಂದ ನಾಲ್ಕು ಸಾವಿರಕ್ಕಿಂತ ಅಧಿಕ ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿತ್ತು. ಹಾಗಾಗಿ ಆ ಒಂದು ಮೆರವಣಿಗೆ ಸಂದರ್ಭದಲ್ಲಿ ಆದಂಥ ಘಟನೆ ಏನಿದೆ ತಡವಾಗಿ ಪೊಲೀಸರಿಗೆ ಒಂದು ಗಮನಕ್ಕೆ ಬರುತ್ತೆ. ಯಾಕಂದರೆ ನಿರಂತರವಾಗಿ ಮೂವತ್ತೆಂಟು ಗಂಟೆಗಳ ಕಾಲ ಒಂದು ಗಣೇಶೋತ್ಸವ ಮೆರವಣಿಗೆ ನಡೆದಿರ್ತಕ್ಕ ಕಾರಣಕ್ಕಾಗಿ ಏನು ಶನಿವಾರ ಸಂಜೆ ಮಧ್ಯಾಹ್ನ ಎರಡು ಗಂಟೆಗೆ ಕರ್ತವ್ಯಕ್ಕೆ ಹಾಜರಾದಂಥ ಪೊಲೀಸ್ ಸಿಬ್ಬಂದಿಗಳು ನಿನ್ನೆ ಬ ಇಂದು ಬೆಳಗ್ಗೆ ಆರು ಗಂಟೆವರೆಗೂ ಕೂಡ ಒಂದು ಕರ್ತವ್ಯದಲ್ಲಿ ನಿಯೋಜನೆಗೊಂಡಿದ್ದರು. ಈ ಒಂದು ಕೆಲಸದ ಒತ್ತಡ ಮಧ್ಯೆಯೂ ಕೂಡ ಏನು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುವಂಥ ಆಗುವಂಥ ಯಾವುದೇ ಕೃತ್ಯಗಳು ನಡೆದ್ರು ಕೂಡ ಅದ್ರ ವಿರುದ್ಧ ಕ್ರಮ ತೆಗೆದುಕೊಳ್ತೇವೆ ಅನ್ನೋಂಥ ಒಂದು ಎಚ್ಚರಿಕೆ ಮುಂಜಿ ಮುಂಚೆನೇ ಕೊಟ್ಟಿದ್ರು. ಅದರಂತೆಯೇ ಈಗ ಪೊಲೀಸರು ನಡೆದುಕೊಂಡಿರ್ತಕ್ಕಂಥದ್ದು ಪ್ರಭು. ಜೊತೆಗೆ ನಾಡದ್ರೋಹಿ ಎಂ ಎಸ್ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು, ಆ ಎಂ ಎಸ್ ಗುಂಡಾಗಳನ್ನು ಅರೆಸ್ಟ್ ಮಾಡಬೇಕು, ಅವರನ್ನು ಗಡಿಪಾರು ಮಾಡಬೇಕು ಮತ್ತು ಎಂ ಎಸ್ ಅನ್ನು ನಿಷೇಧ ಮಾಡಬೇಕು ಅನ್ನೋಂಥ ಒಂದು ಆಗ್ರಹಿಸಿ ಏನು ಕರ್ನಾಟಕ ರಕ್ಷಣಾ ವೇದಿಕೆ ಏನು ನಾರಾಯಣಗೌಡ ಬಣ ಏನಿದೆ ಆ ದೀಪಕ್ ಗುರುನಟ್ಟಿ ನೇತೃತ್ವದ ಕಾರ್ಯಕರ್ತರು ಬೆಳಗಾವಿ ಜಿಲ್ಲಾಧಿಕಾರಿಗಳು ಅವರನ್ನು ಭೇಟಿಯಾಗಿ ಮನವಿ ಸಲ್ಲಿಸಿದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಕನ್ನಡಪರ ಹೋರಾಟಗಾರರು ನಿರಂತರವಾಗಿ ಎಂ ಎಸ್ ವಿರುದ್ಧ ಏನು ಶಿಸ್ತು ಕ್ರಮಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಾಡದ್ರೋಹಿಗಳ ವಿರುದ್ಧ ಕೇಸ್ ದಾಖಲಿಸಿ ಅವರಿಗೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಆಗ್ತಾ ಇದೆ. ಎಂ ಎಸ್ ನಿಷೇಧಿಸುವಂಥ.